And splashdown, Crew nine back on Earth.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು subramanya s handige. ಬಂಧುಗಳೇ, ಈ ಒಂದು ಅದ್ಭುತ ರೋಮಾಂಚನಕಾರಿ ದೃಶ್ಯವನ್ನ ಇಡೀ ಜಗತ್ತು ಸದ್ಯಕ್ಕಂತೂ ಮರೆಯೋದಿಕ್ಕೆ ಸಾಧ್ಯವೇ ಇಲ್ಲ. ಈ ಕ್ಷಣಕ್ಕೋಸ್ಕರ ಇಡೀ ಜಗತ್ತು ಅತ್ಯಂತ ಕಾತುರ ಕುತೂಹಲದಿಂದ ಕಾಯ್ತಿತ್ತು. ಕೊನೆಗೂ ಆ ಕ್ಷಣ ಬಂದೇ ಬಿಟ್ಟಿದೆ. ಭಾರತೀಯ ಮೂಲದ Sunita Williams ಹಾಗೆ ಬುಚ್ ವಿಲ್ಮೋರ್ ಇವರಿಬ್ಬರ ಬಗ್ಗೆ ಸಾಕಷ್ಟು ಚರ್ಚೆ ನಡೀತಾ ಇತ್ತು. ವಾಪಸ್ ಬರ್ತಾರಾ? ಭೂಮಿಗೆ ಬರೋದು ಕೇವಲ ಕನಸು ಮಾತ್ರವಾ, ಅಥವಾ ಆ ಅಂತರಿಕ್ಷ ನಿಲ್ದಾಣದಲ್ಲೇ ಪರ್ಮನೆಂಟ್ ಆಗಿ ಉಳ್ಕೊಳ್ಳುವಂತ ಪರಿಸ್ಥಿತಿ ಅಥವಾ ಅಲ್ಲಿ ಸಿಕ್ಕಾಕೊಳ್ಳುವಂತ ಪರಿಸ್ಥಿತಿ ಎದುರಾಗುತ್ತಾ, ಹಾಗಾಗತ್ತಾ ಹೀಗಾಗತ್ತಾ, ನಾನಾ ರೀತಿಯಾದಂಥ ಚರ್ಚೆಗಳೆಲ್ಲವೂ ಕೂಡ ನಡೀತಾ ಇತ್ತು, ನಾನಾ ರೀತಿಯಾದಂಥ ಬೆಳವಣಿಗೆ ಎಲ್ಲವೂ ಕೂಡ ನಡೀತಾ ಇತ್ತು. ಅದೆಲ್ಲದರ ನಡುವೆ ಕೋಟಿ ಕೋಟಿ ಹೃದಯಗಳು ಪ್ರಾರ್ಥಿಸಿದ ರೀತಿಯಲ್ಲಿಯೇ Sunita Williams, ಬುಚ್ ವಿಲ್ಮೋರ್ ಅವರನ್ನ ಕರ್ಕೊಂಡು ಬರೋದಕ್ಕೆ ಹೋದಂಥ ಗಗನಯಾತ್ರಿಗಳು ಅತ್ಯಂತ ಸುರಕ್ಷಿತವಾಗಿ ಭೂಮಿಗೆ ಬಂದಿಳಿದಿದ್ದಾರೆ. ಭೂಮಿಗೆ ಬರ್ತಾ ಇದ್ದ ಹಾಗೆ Sunita Williams ನಗುಮುಖದಿಂದ ಎಲ್ಲರ ಕಡೆಗಳು ಕೂಡ ಕೈ ಬೀಸಿದ್ದಾರೆ. ಒಂದು ರೀತಿಯಲ್ಲಿ ಇಡೀ ಜಗತ್ತೇ ನಿಟ್ಟುಸಿರು ಬಿಟ್ಟಿದೆ. ಯಾಕಂದ್ರೆ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಆಗದೆ ಸುರಕ್ಷಿತವಾಗಿ ಬಂದು ಇಳಿದಂಥ ಕಾರಣಕ್ಕಾಗಿ. ಜೊತೆಗೆ ಆ ಪ್ರಕ್ರಿಯೆ ಇತ್ತಲ್ಲ, ಅದು ಸಾಮಾನ್ಯವಾದಂಥ ಪ್ರಕ್ರಿಯೆ ಆಗಿರಲಿಲ್ಲ. ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಹೋದಂತಲ್ಲ, ಅಥವಾ ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಹೋದಂತಲ್ಲ. ಅವರು ಬಂದಿದ್ದು ಅಂತರ ಅಂತರಿಕ್ಷ ನಿಲ್ದಾಣದಿಂದ ಭೂಮಿಗೆ. ಅಲ್ಲಿಯ ವಾತಾವರಣವೇ ಬೇರೆ, ಇಲ್ಲಿಯ ವಾತಾವರಣವೇ ಬೇರೆ, ಕಂಪ್ಲೀಟ್ ಚೇಂಜ್. ಹೀಗಾಗಿ ಅಲ್ಲಿಂದ ಇಲ್ಲಿಗೆ ಬರುವಂತಹ ಪ್ರಕ್ರಿಯೆ ಇತ್ತಲ್ಲ, ಅದು ಸಾಮಾನ್ಯ ಆಗಿರಲಿಲ್ಲ. ಆದರೆ ಯಾವುದೇ ತೊಡಕುಂಟಾಗದೆ, ಸಮಸ್ಯೆ ಉಂಟಾಗದೆ ಅತ್ಯಂತ ಸುರಕ್ಷಿತವಾಗಿ ಬಂದಿಳಿದಿದ್ದಾರೆ. ಮತ್ತೊಂದು ಕಡೆಯಿಂದ Sunita Williams ಹಾಗೆ ಬುಚ್ ವಿಲ್ಮೋರ್ ಈ ಸಾಹಸ ಇದೆಯಲ್ಲ, ಎಂದಿಗೂ ಕೂಡ ಜಗತ್ತು ಮರೆಯೋದಿಕ್ಕೆ ಸಾಧ್ಯ ಇಲ್ಲ. ವಿಜ್ಞಾನ ಲೋಕವೇ ಇದನ್ನ ಪವಾಡ ಎನ್ನುವ ರೀತಿಯಲ್ಲಿ ಇದೀಗ ಬಣ್ಣಿಸ್ತಾ ಇದೆ ಅಥವಾ ಹಾಡಿ ಹೊಗಳುತ್ತಾ ಇದೆ. ಅವರಿಬ್ಬರಿಗೆ ಇದೊಂದು ರೀತಿಯಲ್ಲಿ ಮರುಜನ್ಮ, ಮರುಹುಟ್ಟು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಭೂಮಿಯ ವಾತಾವರಣ ನಿಮ್ಮೆಲ್ಲರಿಗೂ ಕೂಡ ಗೊತ್ತು, ಗುರುತ್ವಾಕರ್ಷಣೆ. ಅಲ್ಲಿದ್ದಿದ್ದು ಅವರು ಶೂನ್ಯ ಗುರುತ್ವಾಕರ್ಷಣೆಯಲ್ಲಿ ಸಂಪೂರ್ಣವಾದಂಥ ಬೇರೆಯಾದಂಥ ವಾತಾವರಣ, ಬೇರೆಯಾದಂಥ ಲೋಕದಲ್ಲೇ ಅವರು ಬದುಕನ್ನ ಸಾಗಿಸಿದ್ರು. ಒಂದೊಂದು ದಿನ ಕಳೆಯೋದು ಕೂಡ ಅವರಿಗೆ ಸಾಮಾನ್ಯವಾದಂಥ ಸಂಗತಿ ಆಗಿರಲಿಲ್ಲ. ಜೊತೆಗೆ ಕೇವಲ ಎಂಟು ದಿನದ ಮಿಷನ್ಗೆ ಅಂತ ಹೋದಂಥವರು, ಆದರೆ ಬರೋಬ್ಬರಿ ಇನ್ನೂರ ಎಂಬತ್ತ ಆರು ದಿನಗಳ ಕಾಲ ಶೂನ್ಯ ಗುರುತ್ವಾಕರ್ಷಣೆಯಲ್ಲಿ ಕಾಲ ಕಳೆಯುವಂಥ ಪರಿಸ್ಥಿತಿ. ಬರೋಬ್ಬರಿ ಒಂಬತ್ತು ತಿಂಗಳು ನೆಲಕ್ಕೆ ಕಾಲಿಡುವ ಹಾಗಿಲ್ಲ, ಅಥವಾ ಬೆನ್ನನ್ನ ಚಾಚಿ ಮಲಗುವ ಹಾಗಿಲ್ಲ, ಓಡಾಡುವ ಹಾಗಿಲ್ಲ, ಕುಣಿಯುವ ಹಾಗಿಲ್ಲ, ನಡೆಯುವ ಹಾಗಿಲ್ಲ. ಒಟ್ಟಾರೆಯಾಗಿ ಆ ಶೂನ್ಯ ಗುರುತ್ವಾಕರ್ಷಣೆಯಲ್ಲಿ ಇನ್ನೂರ ಎಂಬತ್ತ ಆರು ದಿನಗಳ ಕಾಲ ಹೋರಾಟದ ಬದುಕು ಎನ್ನುವ ರೀತಿಯಲ್ಲಿ ಅವರಲ್ಲಿ ಬದುಕನ್ನು ಸಾಗಿಸಿದ್ರು. ಕೊನೆಯದಾಗಿ ಇದೀಗ ಭೂಮಿಗೆ ಬಂದಿಳಿದಿದೆಯಲ್ಲ, ನಾನು ಮತ್ತೆ ಮತ್ತೆ ಹೇಳ್ತೀನಿ, ಇದು ಮರುಹುಟ್ಟು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ.
ಎರಡು ಸಾವಿರದ ಇಪ್ಪತ್ತ ನಾಲ್ಕು ಜೂನ್ ಐದಕ್ಕೆ ಹೋಗಿದ್ದು, ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ಹತ್ತೊಂಬತ್ತು, ಬರೋಬ್ಬರಿ ಒಂಬತ್ತು ತಿಂಗಳು ಅವರಲ್ಲಿ ಕಾಲವನ್ನು ಕಳಿಬೇಕಾಯಿತು. ಬಂಧುಗಳೀಗ ಆ ಪ್ರಕ್ರಿಯೆ ಹೇಗಿತ್ತು, ಯಾವ ರೀತಿಯಾಗಿ ಬಂದಿಳಿದ್ರು, ಆ ಒಂದಷ್ಟು ಡೀಟೇಲ್ ಅನ್ನು ಗಮನಿಸ್ತಾ ಹೋಗೋಣ. ಜೊತೆಗೆ ಏನಾಗಿತ್ತು ಅವರಲ್ಲಿ ಹೋದಂಥ ಸಂದರ್ಭದಲ್ಲಿ ಆ ವಿವರವನ್ನು ಕೂಡ ನಿಮ್ಮ ಮುಂದೆ ಅತ್ಯಂತ ಸರಳವಾಗಿ ವಿವರಿಸ್ತಾ ಹೋಗ್ತೀನಿ. ಬಂಧುಗಳೇ, Sunita Williams ಹಾಗೆ ಬುಚ್ ವಿಲ್ಮೋರ್ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಬೋಯಿಂಗ್ ಸ್ಟಾರ್ ಲೈನರ್ ನೌಕೆಯಲ್ಲಿ ಅಂತರಿಕ್ಷ ನಿಲ್ದಾಣಕ್ಕೆ ಹೋಗಿ ಇಳಿದಿದ್ರು. ಆದರೆ ಅಲ್ಲಿಗೆ ಹೋಗಿ ಇಳಿತಾ ಇದ್ದ ಹಾಗೆ I S S ಇದೆಯಲ್ಲ, ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್, ಅಲ್ಲಿಗೆ ಹೋಗಿ ಇಳಿತಾ ಇದ್ದ ಹಾಗೆ ಈ ಸ್ಟಾರ್ ಲೈನರ್ ನೌಕೆಯಲ್ಲಿ ಟೆಕ್ನಿಕಲ್ ಸಮಸ್ಯೆಗಳು ಕಾಣಿಸ್ಕೊಳ್ಳುತ್ತೆ. ಹೀಗಾಗಿ ಆ ನೌಕೆಯಲ್ಲಿ ಇವರು ವಾಪಸ್ ಬರೋದಿಕ್ಕೆ ಸಾಧ್ಯ ಆಗಲ್ಲ. ವಾಪಸ್ ಬರುವಂತ ರಿಸ್ಕ್ ತೆಗೆದುಕೊಂಡ್ರು ಕೂಡ ಏನ ಬೇಕಾದ್ರೂ ಆಗುವಂತ ಸಾಧ್ಯತೆ ಅಥವಾ ಸ್ಫೋಟಗೊಳ್ಳುವಂತ ಸಾಧ್ಯತೆಯು ಕೂಡ ತಳ್ಳಿ ಹಾಕುವಂತಿಲ್ಲ. ಹೀಗಾಗಿ ಅವ್ರನ್ನ ಕರ್ಕೊಂಡು ಬರೋದು ಹೇಗೆ, ಸಾಕಷ್ಟು ದಿನಗಳಿಂದ ಚರ್ಚೆ ನಡೀತಾ ಇತ್ತು. ಅಂತಿಮವಾಗಿ ಎಲಾನ್ ಮಸ್ಕ್ರ ಸ್ಪೇಸ್ ಎಕ್ಸ್ನ ಡ್ರ್ಯಾಗನ್ ನೌಕೆ ಇತ್ತಲ್ಲ, ಅದನ್ನ ಕಳುಹಿಸಿ ಕೊಡಲಾಯಿತು. ಕೆಲ ದಿನಗಳ ಹಿಂದೆ ಆ ನೌಕೆ ಅಲ್ಲಿಗೆ ಹೋಗಿ ತಲುಪ್ತು. ಅತ್ಯಂತ ಸುರಕ್ಷಿತವಾಗಿ ನೌಕೆ ಅಂತಾರಾಷ್ಟ್ರೀಯ ಅಂತರಿಕ್ಷ ನಿಲ್ದಾಣಕ್ಕೆ ಹೋಗಿ ತಲುಪ್ತು. ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಆಗಲಿಲ್ಲ. ಅದಾದ ಬಳಿಕ ಇವರನ್ನ ಕರ್ಕೊಂಡು ಬರುವಂತ ಪ್ರಕ್ರಿಯೆ ಆರಂಭ ಆಗುತ್ತೆ. ಕೊನೆಯದಾಗಿ ಭಾರತೀಯ ಕಾಲಮಾನ ಹತ್ತು ಮೂವತ್ತ ಐದು ಬೆಳಿಗ್ಗೆ ಹತ್ತು ಮೂವತ್ತ ಐದಕ್ಕೆ ಅಲ್ಲಿಂದ ಪಯಣ ಆರಂಭ ಆಗುತ್ತೆ. ಡ್ರ್ಯಾಗನ್ ನೌಕೆಯ ಪಯಣ ಆರಂಭ ಆಗುತ್ತೆ. ಅಲ್ಲಿಂದ ಈ ಸಮುದ್ರಕ್ಕೆ ಬಂದು ಇಳಿಯೋದಿದೆಯಲ್ಲ, ಅದು ಮತ್ತೊಂದು ರೀತಿಯಾದಂಥ ಸಾಹಸ ಅಥವಾ ಅತಿ ದೊಡ್ಡ ಪಯಣ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಡಿಸ್ಟೆನ್ಸ್ ಇರೋದು ನಾನ್ನೂರು ಕಿಲೋಮೀಟರ್. ಆದ್ರೆ ಅಲ್ಲಿಂದ ಹೊರಟು ಡೈರೆಕ್ಟ್ ಆಗಿ ಕೆಳಗಡೆ ಬಂದು ಧುಮುಕೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಸುತ್ತಿ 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 ಒಂದೊಂದೇ ಇದನ್ನ ತಪ್ಪಿಸ್ಕೊಂಡು ವೇಗವನ್ನ ತಗ್ಗಿಸಿಕೊಂಡು ಕೊನೆಗೆ ಬಂದು ಇಳಿಬೇಕಾಗತ್ತೆ. ನಿರಂತರವಾದಂಥ ಹದಿನೇಳು ಗಂಟೆಗಳ ಪಯಣ ಅದು. ನಿಮ್ಮ ನೆಚ್ಚಿನ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಮತ್ತೊಂದು ಟ್ರಿಪ್ ಆಯೋಜಿಸಿದೆ. ಈ ಬಾರಿ ಕೇವಲ ಅರವತ್ಮೂರು ಸಾವಿರದ ಐನೂರು ರೂಪಾಯಿಗೆ ಐದು ದಿನಗಳ ಕಾಲ ಬ್ಯಾಂಕಾಕ್, ಪಟ್ಟಾಯ ಆರಾಮಾಗಿ ಸುತ್ತಾಡಬಹುದು. ಈ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, ತ್ರೀ ಸ್ಟಾರ್ ಹೋಟೆಲ್ನಲ್ಲಿ stay, all meals, A C transport ವ್ಯವಸ್ಥೆ, tiger park, Pattaya city tour, coral island tour with speed boat, Bangkok city tour, safari world, twenty four into seven Kannada tour manager assistance ಜೊತೆಗೆ ಟ್ರಾವೆಲ್ ಇನ್ಶೂರೆನ್ಸ್ ಇರುತ್ತೆ. ಹೊರಡುವ ದಿನ ಇದೇ ಹದಿನಾಲ್ಕು ಏಪ್ರಿಲ್. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ಈಗಲೇ ನಿಮ್ಮ ಸೀಟನ್ನ ಬುಕ್ ಮಾಡಿ. ಸಾಮಾನ್ಯವಾದಂಥ ಪಯಣ ಅಲ್ಲವೇ ಅಲ್ಲ. ಭೂಮಿಯ ಗುರುತ್ವಾಕರ್ಷಣೆಗೆ ಎಂಟ್ರಿ ಕೊಡ್ತಾ ಇದ್ದ ಹಾಗೆ ವೇಗವನ್ನು ತಗ್ಗಿಸ್ಕೊಳ್ಬೇಕಾಗತ್ತೆ. ವಿಪರೀತ ವೇಗದಲ್ಲಿ ಇರುತ್ತೆ. ಆ ವೇಗವನ್ನು ಹಂತ ಹಂತವಾಗಿ ತಗ್ಗಿಸ್ಕೊಳ್ತಾ ಬರಬೇಕಾಗತ್ತೆ. ಅಂಥದ್ದೇ ಕೆಲಸವನ್ನ ಮಾಡಲಾಯಿತು. ಆ ಸಂದರ್ಭದಲ್ಲಿ ತುಂಬ ನೌಕೆಗಳು ಈ ವಾತಾವರಣಕ್ಕೆ ಬರ್ತಾ ಇದ್ದ ಹಾಗೆ ಸ್ಫೋಟಗೊಳ್ಳುವಂಥ ಸಾಧ್ಯತೆ, ಬೆಂಕಿ ಹೊತ್ಕೊಳ್ಳೋದು, ಹೊಗೆ ಹೊತ್ಕೊಳ್ಳೋದು ಅಂಥದ್ದೆಲ್ಲವೂ ಕೂಡ ಇರುತ್ತೆ. ಆದರೆ ಇಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಆಗಲಿಲ್ಲ. ಕೊನೆಯದಾಗಿ ಸಮುದ್ರದ ಹತ್ರತ್ರ ಬರ್ತಾ ಇದ್ದ ಹಾಗೆ ವೇಗವನ್ನ ಇನ್ನಷ್ಟು ತಗ್ಗಿಸಲಾಯಿತು. ಕೊನೆಯದಾಗಿ ಆ ಡ್ರ್ಯಾಗನ್ ನೌಕೆ ಇತ್ತಲ್ಲ, ಆ ಪ್ಯಾರಾಚೂಟ್ಗಳನ್ನ ಓಪನ್ ಮಾಡಿ ಕಂಪ್ಲೀಟ್ ವೇಗವನ್ನ ತಗ್ಗಿಸುವಂತ ಕೆಲಸವನ್ನ ಮಾಡಲಾಯಿತು. ಕೊನೆಯದಾಗಿ ಸಮುದ್ರಕ್ಕೆ ತೀರಾ ಹತ್ರ ಬರ್ತಾ ಇದ್ದ ಹಾಗೆ, ಫ್ಲೋರಿಡಾದ ಅಟ್ಲಾಂಟಿಕ್ ಸಮುದ್ರದ ತೀರಾ ಹತ್ರ ಬರ್ತಾ ಇದ್ದ ಹಾಗೆ ಪ್ಯಾರಾಚೂಟ್ಗಳು ಕಂಪ್ಲೀಟ್ ಆಗಿ ಓಪನ್ ಆಗುತ್ತೆ. ಇವರೆಲ್ಲರೂ ಕೂಡ ಕುತ್ಕೊಂಡಿದ್ದಂತ ಆ ಕ್ಯಾಪ್ಸೂಲ್ ಇತ್ತಲ್ಲ, ಅದು ಸಮುದ್ರಕ್ಕೆ ಬಂದು ಬೀಳುತ್ತೆ. ಆ ಕ್ಯಾಪ್ಸೂಲ್ ಸಮುದ್ರಕ್ಕೆ ಬಂದು ಬೀಳ್ತಾ ಇದ್ದ ಹಾಗೆ ಅಮೆರಿಕದ ನೌಕಾಪಡೆಯ ಆ ಬೋಟ್ಗಳು ಅಲ್ಲಿಗೆ ಹೋಗುತ್ತೆ. ಆ ಬೋಟ್ಗಳ ಮೂಲಕ ಕ್ಯಾಪ್ಸೂಲ್ ಅನ್ನ ಎಳೆದು ತರಲಾಗುತ್ತೆ. ಆ ಕ್ಯಾಪ್ಸೂಲ್ ಒಳಗಡೆ ಇದ್ದಂತ Sunita Williams, butch Wilmore ಹಾಗೆ ಅವ್ರನ್ನ ಕರ್ಕೊಂಡು ಬರೋದಕ್ಕೆ ಹೋದಂತ ಗಗನಯಾತ್ರಿಗಳು ಅವರೆಲ್ಲರೂ ಕೂಡ ಸುರಕ್ಷಿತವಾಗಿ ನಗ್ನಗ್ತಾ ಹೊರಗಡೆ ಬರ್ತಾರೆ. ಹೊರಗಡೆ ಬರ್ತಾ ಇದ್ದ ಹಾಗೆ ಇನ್ನೊಂದು ರೀತಿಯಾದಂಥ ಸವಾಲು ಶುರುವಾಗುತ್ತೆ. ಯಾಕಂದ್ರೆ ಇಷ್ಟು ದಿನಗಳ ಕಾಲ ಅವರು ಕಾಲ ಕಳೆದಿದೆಯಲ್ಲ, ಅದು ಬೇರೆಯದ್ದೇ ವಾತಾವರಣ, ಬೇರೆಯದ್ದೇ ಬದುಕು, ಬೇರೆಯದ್ದೇ ಲೋಕ. ತಕ್ಷಣಕ್ಕೆ ಭೂಮಿಗೆ ಹೊಂದ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಪರಿಸ್ಥಿತಿ ಯಾವ ರೀತಿಯಾಗಿರುತ್ತೆ ಅಂದ್ರೆ ಒಂದು ಪೆನ್ಸಿಲ್ ಅನ್ನ ಕೂಡ ಅವರಿಗೆ ಕೈಯಿಂದ ಎತ್ತೋದಕ್ಕೆ ಸಾಧ್ಯ ಆಗೋದಿಲ್ಲ. ಅರ್ಥ ಮಾಡ್ಕೊಳ್ಳಿ, ಭೂಮಿಯಲ್ಲಿ ಗುರುತ್ವಾಕರ್ಷಣೆ ಇದೆ, ಅಲ್ಲಿ ಶೂನ್ಯ ಗುರುತ್ವಾಕರ್ಷಣೆಯಲ್ಲಿ ಅವರು ಕಾಲ ಕಳೆದಂಥವ್ರು. ಜೊತೆಗೆ ಬರೋಬ್ಬರಿ ಒಂಬತ್ತು ತಿಂಗಳು ಇನ್ನೂರ ಎಂಬತ್ತ ಆರು ದಿನಗಳ ಕಾಲ ಕಾಲನ್ನ ನೆಲದ ಮೇಲೆ ಇಟ್ಟೆ ಗೊತ್ತಿಲ್ಲ, ಅಥವಾ ಕುಣಿದು ಡ್ಯಾನ್ಸ್ ಮಾಡಿ, ಅಂದ್ರೆ ನೆಲದ ಮೇಲೆ ಕಾಲಿಟ್ಟು ಡ್ಯಾನ್ಸ್ ಮಾಡಿ ಅಂಥದ್ದು ಯಾವುದು ಕೂಡ ಗೊತ್ತಿಲ್ಲ. ಹೀಗಾಗಿ ನಾನಾ ರೀತಿಯಾದಂಥ ಸವಾಲನ್ನ ಅವರು ಫೇಸ್ ಮಾಡಬೇಕಾಗತ್ತೆ. ತಲೆ ಸುತ್ತುವಿಕೆ, ಬೇರೆ ಬೇರೆ ರೀತಿಯಾದಂಥ ಆರೋಗ್ಯ ಸಮಸ್ಯೆ, ಮೂಳೆ ಸವೆತ, ಅಥವಾ ದೇಹದ ಒಳಗಡೆ ಬೇರೆ ಬೇರೆ ರೀತಿಯಲ್ಲಿ ಒಂದಷ್ಟು ಪ್ರಾಬ್ಲಮ್ಗಳೆಲ್ಲವೂ ಕೂಡ ಕಾಣಿಸ್ಕೊಳ್ಳುತ್ತೆ. ಭೂಮಿಯ ವಾತಾವರಣಕ್ಕೆ ಒಗ್ಗಿಕೊಳ್ಳೋದಕ್ಕೆ ಕಡಿಮೆ ಅಂದ್ರೂ ಕೂಡ ನಲವತ್ತ ಐದು ದಿನಗಳ ಕಾಲ ಬೇಕಾಗುತ್ತೆ. ಹೀಗಾಗಿ ಪುನರ್ವಸತಿ ಕೇಂದ್ರಕ್ಕೆ ಅವ್ರನ್ನ ಕಳುಹಿಸಿಕೊಡಲಾಗುತ್ತೆ. ಅಲ್ಲಿ ಭೂಮಿಯ ವಾತಾವರಣಕ್ಕೆ ಒಗ್ಕೊಳ್ಳೋಕೆ ಏನೇನು ವ್ಯವಸ್ಥೆ ಮಾಡಬೇಕು ಆ ವ್ಯವಸ್ಥೆಯನ್ನು ಮಾಡ್ತಾರೆ. ಅದಕ್ಕೂ ಮುನ್ನ ನಾಸಾದ ಆಸ್ಪತ್ರೆಗೆ ಅವರನ್ನ ದಾಖಲಿಸಿ ಅವರ ಆರೋಗ್ಯ ಪರಿಸ್ಥಿತಿ ಹೇಗಿದೆ ಅದೆಲ್ಲವನ್ನು ಕೂಡ ಚೆಕ್ ಮಾಡಲಾಗುತ್ತೆ. ಒಟ್ಟಾರೆಯಾಗಿ ಭೂಮಿಯ ವಾತಾವರಣಕ್ಕೆ ಹೊಂದ್ಕೊಳ್ಳೋದಕ್ಕೆ ಒಂದಷ್ಟು ದಿನ ಅಂತೂ ಬೇಕಾಗುತ್ತೆ. ಐವತ್ತೊಂಬತ್ತನೇ ವಯಸ್ಸಿಗೆ Sunita Williams ಮಾಡಿರುವಂಥ ಈ ಸಾಹಸ ಇದೆಯಲ್ಲ, ಅದು ಸಾಮಾನ್ಯ ಅಂತೂ ಅಲ್ಲವೇ ಅಲ್ಲ. ಒಟ್ಟಾರೆಯಾಗಿ ಇವತ್ತು ನಡೆದಂಥ ಪ್ರಕ್ರಿಯೆ ಅದು ಸುರಕ್ಷಿತವಾಗಿ ಬಂದಿಳಿದಿದ್ದಾರೆ, ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಆಗಿಲ್ಲ. ಹಾಗಾದ್ರೆ ಯಾಕೆ ಅವರು ಹೋಗಿದ್ದು, ಯಾವ ಕಾರಣಕ್ಕಾಗಿ ಅಲ್ಲಿ ಸಿಕ್ಕಾಕೊಂಡ್ರು, ಏನಾಗಿತ್ತು, ಆ ವಿವರವನ್ನು ಕೂಡ ಗಮನಿಸೋಣ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಅಂತರಿಕ್ಷವನ್ನ ಅಧ್ಯಯನ ಮಾಡೋದಕ್ಕೆ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ ಅಂತ ಹೇಳಿ ನಿರ್ಮಾಣ ಮಾಡಲಾಗಿದೆ. ಹೆಚ್ಚು ಕಡಿಮೆ ಒಂದು ಫುಟ್ಬಾಲ್ ಗ್ರೌಂಡ್ನಷ್ಟು ಜಾಗ ಇರುವಂತಹ ಪ್ರದೇಶ ಅದು. ಅಲ್ಲಿಗೆ ಸಾಕಷ್ಟು ದೇಶಗಳ ಗಗನಯಾತ್ರಿಗಳು ಆಗಾಗ ಹೋಗಿ ಬರ್ತಿರ್ತಾರೆ, ಸಾಕಷ್ಟು ಅಧ್ಯಯನವನ್ನ ಮಾಡ್ತಿರ್ತಾರೆ, ಒಂದಷ್ಟು ದಿನಗಳ ಕಾಲ ಉಳ್ಕೊಳ್ತಿರ್ತಾರೆ, ಇಂಥದ್ದೆಲ್ಲವೂ ಕೂಡ ನಡೀತಿರುತ್ತೆ. ಇದೇ ಸಂದರ್ಭದಲ್ಲಿ ನಾಸಾ ಒಂದು ಪ್ಲಾನ್ ಮಾಡುತ್ತೆ, ಒಂದು ಕಮರ್ಷಿಯಲ್ ಕ್ರೂ ಪ್ರೋಗ್ರಾಮ್ ಮಾಡಬೇಕು ಅಂತ ಹೇಳಿ. ಆಗ ಎರಡು ಕಂಪನಿಗಳು ಮುಂದೆ ಬರುತ್ತೆ. ಒಂದು ಎಲಾನ್ ಮಸ್ಕ್ರ space x ಕಂಪನಿ, ಮತ್ತೊಂದು ಈ ಬೋಯಿಂಗ್ ವಿಮಾನಯಾನ ಸಂಸ್ಥೆ ಇದೆಯಲ್ಲ, ಈ ಬೋಯಿಂಗ್ನ ಸ್ಟಾರ್ ಲೈನರ್ ನೌಕೆ, ಅದನ್ನ ಕಳಿಸ್ಕೊಡುವಂತ ಪ್ಲಾನ್ ಅನ್ನ ಮಾಡಲಾಗುತ್ತೆ. ಅಂದ್ರೆ ಒಂದು ಕಡೆಯಿಂದ space x, ಮತ್ತೊಂದು ಕಡೆಯಿಂದ ಸ್ಟಾರ್ ಲೈನರ್, ಎರಡು ಕಂಪನಿಗಳು ಮುಂದೆ ಬರುತ್ತೆ. ಸ್ಪೇಸ್ ಎಕ್ಸ್ನ ಡ್ರ್ಯಾಗನ್ ನೌಕೆ ಯಶಸ್ವಿಯಾಗಿ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ಗೆ ಹೋಗುತ್ತೆ. ಅವರ ಗಗನಯಾತ್ರಿಗಳು ಕೂಡ ಹೋಗಿ ಬರ್ತಾರೆ, ಸಾಕಷ್ಟು ಬಾರಿ ಹೋಗಿ ಬಂದಿದ್ದಾರೆ, ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಆಗಿಲ್ಲ. ಮತ್ತೊಂದು ಬೋಯಿಂಗ್ ಸಂಸ್ಥೆ ಈ ಸ್ಟಾರ್ ಲೈನರ್ ಎನ್ನುವಂತಹ ನೌಕೆಯನ್ನ ರೆಡಿ ಮಾಡುತ್ತೆ.
ಆ ನೌಕೆಯಲ್ಲಿ Sunita Williams ಹಾಗೆ ಬುಚ್ ವಿಲ್ಮೋರ್ ಅನ್ನ ಕಳುಹಿಸಿಕೊಡುವಂತ ಪ್ಲಾನ್ ಅನ್ನ ಮಾಡಲಾಗುತ್ತೆ. ಜೊತೆಗೆ ಈಗಾಗಲೇ ನಾಲ್ಕು ಬಾರಿ ಅಂತರಿಕ್ಷ ಪಯಣವನ್ನ ಮಾಡಿರುವಂತಹ Sunita Williams ಐದನೇ ಬಾರಿಗೆ ತಮ್ಮ ಐವತ್ತೊಂಬತ್ತನೇ ವಯಸ್ಸಿಗೆ ಪಯಣವನ್ನ ಮಾಡೋದಕ್ಕೆ ರೆಡಿ ಆಗ್ತಾರೆ. ಜೊತೆಗೆ ಆ ನೌಕೆಯ ಪೈಲಟ್ ಕೂಡ ಅವರೇ ಆಗಿರ್ತಾರೆ. ಆ ಪ್ರಕಾರವಾಗಿಯೇ ಜೂನ್ ಐದನೇ ತಾರೀಕಿನಂದು ಪಯಣವನ್ನ ಬೆಳೆಸಲಾಗುತ್ತೆ. ಸುರಕ್ಷಿತವಾದಂಥ ಪಯಣ, ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಆಗೋದಿಲ್ಲ. ಸೀದಾ ಅಲ್ಲಿಗೆ ಹೋಗಿ ತಲುಪ್ತಾರೆ. ಅಲ್ಲಿಗೆ ಹೋಗಿ ತಲುಪ್ತಾ ಇದ್ದ ಹಾಗೆ ಏನಾಗ್ಬಿಡುತ್ತೆ, ಇವರು ಹೋಗಿದ್ದಂತ ಆ ನೌಕೆ ಇತ್ತಲ್ಲ, ನೌಕೆಯಲ್ಲಿ ಹೀಲಿಯಂ ಲೀಕೇಜ್ ಕಾಣಿಸ್ಕೊಳ್ಳೋಕೆ ಆರಂಭ ಆಗುತ್ತೆ. ಜೊತೆಗೆ ಆ ಥ್ರಸ್ಟರ್ಸ್ ಇರ್ತವಲ್ಲ, ಅವು ಕಂಪ್ಲೀಟ್ ಆಗಿ ಫೇಲ್ಯೂರ್ ಆಗಿಬಿಡುತ್ತೆ. ಹೀಗಾಗಿ ವಾಪಸ್ ಅದೇ ನೌಕೆಯಲ್ಲಿ ಬರೋದಕ್ಕೆ ಸಾಧ್ಯ ಆಗೋದಿಲ್ಲ. ಹೋಗಿ ವಾಪಸ್ ಅದೇ ನೌಕೆಯಲ್ಲಿ ಬರೋದಂದ್ರೆ ಸಮಸ್ಯೆ ಆಗ್ತಾ ಇರಲಿಲ್ಲ. ಎಂಟು ದಿನಗಳ ಮಷಿನ್ ಇತ್ತು. ನಿರಂತರವಾಗಿ ಆ ಬೋಯಿಂಗ್ನ ಸ್ಟಾರ್ ಲೈನರ್ ನೌಕೆಯನ್ನು ಸರಿಪಡಿಸುವಂತ ಪ್ರಯತ್ನವನ್ನ ಮಾಡಲಾಗುತ್ತೆ, ಆದ್ರೆ ಸಾಧ್ಯವೇ ಆಗೋದಿಲ್ಲ. Sunita Williams ಹಾಗೆ ಬುಚ್ ವಿಲ್ಮೋರ್ ಅವರು ನಿರೀಕ್ಷೆ ಮಾಡದ ರೀತಿಯಲ್ಲಿ ಅಲ್ಲಿ ಸಿಕ್ಕಾಕೊಳ್ಳುವಂತ ಪರಿಸ್ಥಿತಿ ಎದುರಾಗುತ್ತೆ. ಆ ವಾತಾವರಣಕ್ಕೆ ಒಗ್ಗಿಕೊಳ್ಬೇಕಾಗತ್ತೆ. ಅವರು ಮಾನಸಿಕವಾಗಿ ಸಿದ್ಧವಾಗಿದ್ದು ಕೇವಲ ಎಂಟು ದಿನಕ್ಕೆ ಮಾತ್ರ. ಆದ್ರೆ ಅದಾದ ಬಳಿಕ ಎಷ್ಟು ದಿನ ಅಂತ ಗೊತ್ತಿಲ್ಲ, ಫ್ಯೂಚರ್ ಏನು ಬೇಕಾದ್ರೂ ಆಗಬಹುದು, ಇಂಥದ್ದೆಲ್ಲವೂ ಕೂಡ ಇತ್ತು. ಅದೆಲ್ಲದಕ್ಕೂ ಕೂಡ ಅವ್ರು ಮಾನಸಿಕವಾಗಿ ಒಗ್ಗಿಕೊಳ್ಳುವಂತ ಪರಿಸ್ಥಿತಿ ಎದುರಾಗ್ಬಿಡುತ್ತೆ. ಅದಾದ ಬಳಿಕ ಅವನ್ನ ಕರ್ಕೊಂಡು ಬರೋದಕ್ಕೆ ನಿರಂತರವಾದಂಥ ಪ್ರಯತ್ನ ನಡೆಯುತ್ತೆ, ಆದ್ರೆ ಯಾವುದೂ ಕೂಡ ಯಶಸ್ವಿ ಆಗೋದಿಲ್ಲ. ಇಲ್ಲಿ ಬೋಯಿಂಗ್ ಸಂಸ್ಥೆ ಹಠಕ್ಕೆ ಬಿದ್ದುಬಿಟ್ಟಿತ್ತು ಅಥವಾ ಒಂದು ಪ್ರತಿಷ್ಠೆಯಾಗಿ ತೆಗೆದುಕೊಂಡು ಬಿಟ್ಟಿತ್ತು. ನಾವೇನಾದ್ರೂ ನಮ್ಮ ನೌಕೆಯಲ್ಲಿ ಅವ್ರನ್ನ ವಾಪಸ್ ಕರ್ಕೊಂಡು ಬಂದಿಲ್ಲ ಅಂತ ಆದ್ರೆ ಮುಂದೊಂದಿನ ಸಮಸ್ಯೆ ಆಗುತ್ತೆ, ಜೊತೆಗೆ ಬೋಯಿಂಗ್ ಕಂಪನಿಯ ಹೆಸರು ಕೂಡ ಹಾಳಾಗುತ್ತೆ ಎನ್ನುವ ಕಾರಣಕ್ಕಾಗಿ ನಿರಂತರವಾದಂಥ ಪ್ರಯತ್ನವನ್ನ ಪಟ್ಟರು, ಕೊನೆಗೆ ಸಾಧ್ಯ ಆಗಲಿಲ್ಲ. ಕೊನೆಯದಾಗಿ ಡೊನಾಲ್ಡ್ ಟ್ರಂಪ್ ಅಧಿಕಾರಕ್ಕೆ ಬರ್ತಾ ಇದ್ದ ಹಾಗೆ ಈ space x, ಎಲಾನ್ ಮಸ್ಕ್ರ ಸ್ಪೇಸ್ ಎಕ್ಸ್ನ ಡ್ರ್ಯಾಗನ್ ನೌಕೆಯನ್ನ ಕಳುಹಿಸಿಕೊಡುವಂತ ಪ್ಲಾನ್ ಅನ್ನ ಮಾಡಲಾಗುತ್ತೆ. ಅಂತಿಮವಾಗಿ ಡ್ರ್ಯಾಗನ್ ನೌಕೆಯನ್ನ ಅಲ್ಲಿಗೆ ಕಳುಹಿಸಿ ಅವರನ್ನ ವಾಪಸ್ ಕರೆತರುವಂತ ಕೆಲಸ ಆಯ್ತು. ಈಗ ಒಂದು ರಾಜಕೀಯ ರೂಪವನ್ನು ಪಡೆದುಕೊಂಡಿದೆ. ಡೊನಾಲ್ಡ್ ಟ್ರಂಪ್ ಈಗ ನಾನಾ ರೀತಿಯಲ್ಲಿ ಟೀಕೆಯನ್ನ ಮಾಡ್ತಿದ್ದಾರೆ ಜೋ ಬೈಡನ್ರನ್ನ. ಅವರು ನಿಷ್ಪ್ರಯೋಜಕರು, ಗಗನಯಾತ್ರೆಗಳನ್ನು ಅಲ್ಲೇ ಬಿಟ್ಬಿಟ್ರು, ಕರ್ಕೊಂಡು ಬರುವಂತಹ ಕೆಲಸವನ್ನ ಮಾಡಲಿಲ್ಲ, ಹಾಗೆ ಹೀಗೆ ಅಂತ ಒಂದಷ್ಟು ಚರ್ಚೆಗಳೆಲ್ಲವೂ ಕೂಡ ಆಗ್ತಾ ಇದೆ. ಅಂದ್ರೆ ಈ ರೀತಿಯಾಗಿ ಅವರು ಹೋಗಿ ಅಲ್ಲಿ ನೌಕೆಯಲ್ಲಿ ಟೆಕ್ನಿಕಲ್ ಸಮಸ್ಯೆ ಕಾಣಿಸ್ಕೊಂಡಂತ ಕಾರಣಕ್ಕಾಗಿ ಸಿಕ್ಕಾಕೊಳ್ಳುವಂತ ಪರಿಸ್ಥಿತಿ ಎದುರಾಗಿತ್ತು. ಕೊನೆಯದಾಗಿ ಇದೀಗ ಅತ್ಯಂತ ಸುರಕ್ಷಿತವಾಗಿ ಅವರನ್ನ ಕರ್ಕೊಂಡು ಬರಲಾಗಿದೆ. ಒಟ್ಟಾರೆಯಾಗಿ ಅಷ್ಟು ದಿನಗಳ ಕಾಲ ಕಾಲ ಕಳೆಯೋದು ಅಂದ್ರೆ ಅದು ಸಾಮಾನ್ಯವಾದಂಥ ವಿಚಾರ ಅಲ್ವೇ ಅಲ್ಲ. ಜೊತೆಗೆ Sunita Williams ಭಾರತೀಯ ಮೂಲದವರು ಅನ್ನೋದು ನಮ್ಮೆಲ್ಲರಿಗೂ ಕೂಡ ಅತ್ಯಂತ ಹೆಮ್ಮೆಯ ವಿಚಾರ. ಈ ಹಿಂದೆ ಇದೇ ರೀತಿಯಾಗಿ ಹೋಗಿದ್ದಂಥ ಭಾರತೀಯ ಮೂಲದ ಕಲ್ಪನಾ ಚಾವ್ಲಾ ಅತ್ಯಂತ ದುರಂತ ಅಂತ್ಯವನ್ನು ಕಂಡಿದ್ರು. ಆದರೆ Sunita Williams ಅತ್ಯಂತ ಸುರಕ್ಷಿತವಾಗಿ ಭಾರತಕ್ಕೆ, ಭೂಮಿಗೆ ಬಂದಿಳಿದಿದ್ದಾರೆ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.